ಕಡಲೆ ಖರೀದಿಸಿ ಹಣ ಪಾವತಿಸದ ವ್ಯಾಪಾರಿ ವಿರುದ್ಧ ರಸ್ತೆಗಿಳಿದ ರೈತರು. ಕಡಲೆ ಖರೀದಿಸಿ ರೈತರ ಆರು ಪಾಯಿಂಟ್ ಐದು ಕೋಟಿ ಹಣ ಕೊಡದೆ ಸತಾಯಿಸ್ತಿರೋ ವ್ಯಾಪಾರಿ, ಹಣ ಕೊಡಿ ಅಂತ ಅಂಗಲಾಚುತ್ತಿರುವ ಗದಗ ಜಿಲ್ಲೆಯ ರೈತರು. ಹೌದು, ಗದಗ ಜಿಲ್ಲೆಯ ಹತ್ತಕ್ಕೂ ಹೆಚ್ಚು ಗ್ರಾಮದ ರೈತರಿಂದ ಕಡಲೆ ಖರೀದಿಸಿ ಜನವರಿ ತಿಂಗಳಲ್ಲಿ ದಾವಣಗೆರೆ ಮೂಲದ ಮಾರುತಿ ಎಂಬಾತನಿಗೆ ಕಡಲೆ ಮಾರಾಟ ಮಾಡಲಾಗಿತ್ತು. ಗದಗ ಜಿಲ್ಲೆ ನಾಲ್ಕುನೂರ ಐವತ್ತು ರೈತರಿಂದ ಅಂದಾಜು ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ಮೌಲ್ಯದ ಕಡಲೆ ಖರೀದಿಸಿ ಕಡಲೆ ಖರೀದಿ ಮಾಡಿ ಹಣ ಪಾವತಿಸದೆ ಸತಾಯಿಸ್ತಿರೋ ಮಾರುತಿ ಗೌಡ. ಕಡಲೆ ಮಾರಿದ್ದೇನೆ, ಹಣ ಬಂದ ಕೂಡಲೇ ಕೊಡ್ತೇನೆ ಅಂತ ಹಾರಿಕೆ ಉತ್ತರ ಕೊಡ್ತಿರೋ ವ್ಯಾಪಾರಿ ಒಂಬತ್ತು ತಿಂಗಳಿಂದ ಹಣಕ್ಕಾಗಿ ಕಾದು ಕಾದು ಸುಸ್ತಾಗಿರುವ ಅನ್ನದಾತರು. ರೈತರಿಗೆ ನೇರ ಮಾರುಕಟ್ಟೆ ಒದಗಿಸುವ ನಿಟ್ಟಿನಲ್ಲಿ ಸಂಜೀವಿನಿ ಒಕ್ಕೂಟಗಳ ಮೂಲಕ ಕಡಲೆ ಖರೀದಿಸಿ ಮಹಿಳಾ ಸ್ವಸಹಾಯ ಗುಂಪುಗಳ ಮಧ್ಯಸ್ಥಿಕೆಯಲ್ಲಿ ಕಡಲೆ ಮಾರಾಟ ಮಾಡಿದ್ದ ರೈತರು. ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರ ಮಾರ್ಗದರ್ಶನದಂತೆ ಮಾರಾಟ ಮಾಡಲಾಗಿತ್ತು. ಮಾರುಕಟ್ಟೆ ದರಕ್ಕಿಂತ ನೂರು ರೂಪಾಯಿ ಹೆಚ್ಚಿಗೆ ಅಂತ ಮಾರಾಟ ಮಾಡಿದ್ದ ರೈತರು ಹಣ ಬಾರದ ಹಿನ್ನೆಲೆ ಮಾರುತಿ ಗೌಡ ವಿರುದ್ಧ ದೂರು ದಾಖಲಿಸಿರುವ ರೈತರು ದೂರು ದಾಖಲಿಸಿದ್ರೂ ಸ್ಪಂದನೆ ಸಿಗ್ತಿಲ್ಲ ಅಂತ ರೈತರ ಆಕ್ರೋಶ. ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಹಣ ಬಿಡುಗಡೆಗೆ ಸಹಾಯ ಮಾಡಿ ಅಂತ ಆಗ್ರಹ ಮಾಡಿದ್ದಾರೆ. ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಮಾಹಿತಿ ನೀಡಿದರು. ರೈತರ ಸಮಸ್ಯೆ ಕೇಳಿದ್ದೇವೆ, ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸ್ತೇವೆ. ಪ್ರಕರಣ ದಾಖಲಿಸಿ ಒಮ್ಮೆ ವಿಚಾರಣೆ ಮಾಡಲಾಗಿತ್ತು. ರೈತರೊಂದು ರೇಟ್, ದಲ್ಲಾಳಿಯೊಂದು ರೇಟ್ ಹೇಳ್ತಿದ್ದಾನೆ. ದಲ್ಲಾಳಿ ಮಾರುತಿ ಗೌಡನನ್ನ ಮತ್ತೊಮ್ಮೆ ಕರೆಸಿ ವಿಚಾರಣೆ ಮಾಡಿ ಸಮಸ್ಯೆ ಬಗೆಹರಿಸ್ತೇವೆ. Veeranna Hadapad, N K S T four news, Lakshmeshwar.
ರೈತರ ಪಾಲಿಗೆ ಸರ್ಕಾರ ಸತ್ತದಪ್ಪು, ರೈತರ ಪಾಲಿಗೆ ಜಿಲ್ಲಾಡಳಿತ ಸತ್ತದಪ್ಪು. ರೈತರ ಕಡಲೆ ಖರೀದಿ ಮಾಡಿಸಿದ ರೈತರ ಪಾಲಿಗೆ ಖರೀದಿ ಕೇಂದ್ರಗಳು ಸತ್ತದಪ್ಪ ಸತ್ತರಪ್ಪು. ರೈತರ ಪಾಲಿಗೆ ಗದಗ ಜಿಲ್ಲಾ ಉಸ್ತುವಾರಿ ಸತ್ತರಪ್ಪು. ರೈತರ ಪಾಲಿಗೆ ಜಿಲ್ಲಾ ಉಸ್ತುವಾರಿಗಳು ಸತ್ತರಪ್ಪು. ರೈತರ ಪಾಲಿಗೆ ಜಿಲ್ಲಾಡಳಿತ ಸತ್ತದಪ್ಪು. ಬೇಕೇ ಬೇಕು, ಬೇಕೇ ಬೇಕು. ರೈತರ ಕಡಲೆಯನ್ನು ಖರೀದಿ ಮಾಡಿರ್ತಕ್ಕಂಥ ಸಂಜೀವಿನಿ ಕಂಪನಿಗೆ ಹೇಳಿ ಧಿಕ್ಕಾರ. ಖರೀದಿ ಮಾಡಿರ್ತಕ್ಕಂಥ ಸಂಜೀವಿನಿ ಒಕ್ಕೂಟಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ. ರೈತರ ಪಾಲಿಗೆ ಜಿಲ್ಲಾಡಳಿತ ಸತ್ತದಪ್ಪು. ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಬೀದಿಗೆ ತಳ್ಳಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಬೀದಿಗೆ ತಂದಿರ್ತಕ್ಕಂಥ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರೈತರನ್ನು ಬೀದಿಗೆ ತಂದಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಬೀದಿಗೆ ತಂದಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ರೈತರ ಪಾಲಿಗೆ ಸಿದ್ದರಾಮಯ್ಯ ಸತ್ತದಪ್ಪ, ರೈತರ ಪಾಲಿಗೆ ಜಿಲ್ಲಾಡಳಿತ ಸತ್ತದಪ್ಪ, ರೈತರ ಪಾಲಿಗೆ ಎಚ್ ಕೆ ಪಾಟೀಲ್ ಅವರು ಸತ್ತರಪ್ಪ, ರೈತರ ಪಾಲಿಗೆ ಗದಗ ಜಿಲ್ಲಾ ಉಸ್ತುವಾರಿಗಳು ಸತ್ತರಪ್ಪ. ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಬೀದಿಗೆ ತಂದಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನು ಬೀದಿಗೆ ತಂದಿರ್ತಕ್ಕಂಥ ಗದಗ ಉಸ್ತುವಾರಿ ಆಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ ಹೇಳಿ ಧಿಕ್ಕಾರ. ರೈತರ ಕಡಲೆಯನ್ನು ಖರೀದಿ ಮಾಡಿರ್ತಕ್ಕಂಥ ಸಂಜೀವನ ಒಕ್ಕೂಟಕ್ಕೆ ಹೇಳಿ ಧಿಕ್ಕಾರ.
ಬರ್ಬೇಕು, ಇಲ್ಲಾಂದ್ರೆ ಬ್ಯಾರೆದವ್ರು ಹುಟ್ಟಿದ್ರು ಬರಂಗಿಲ್ಲ ನೀವು. ಬರ್ಬೇಕು ನೀವು. ನಿಮ್ಮ ಅಪ್ಪಗ ನೀವು ಹಡ್ಸ್ಕೊಂಡ್ ನಿಮ್ಮ ಅವ್ವ ಹಡ್ದಿದ್ರು ಇಲ್ಲಿ ಬಂದ್
ಈಗ
ಬರ್ರಿ ಬರ್ರಿ ನೀವು. ಅಲ್ಲಿ ಹೆಸರು ಕೂತಾನ ಬರ್ಲಾ ಇಲ್ಲ ಜಳ.
ಬೇಕು. ಇನ್ನೇನ್ ನೀವೇನು ಕಡಿಮೆ ಬೀಜ ರೊಕ್ಕ ತಗೊಂಡ್ ಹೋಗಕ್ ಬಂದ್ರು, ದಯವಿಟ್ಟು ನಮ್ಮ ಎಲ್ಲಾ ರೈತ ಬಾಂಧವರು ಶಾಂತತೆಯಿಂದ ಕಾಪಾಡ್ಬೇಕು. ಯಾಕಂದ್ರ ಇಲ್ಲಿ ಕಾರ್ಯಾಂಗಕ್ಕ ನಾವ್ ಏನ್ ಮಾಡಿಪ್ಪ ಅಂದ್ರ, ನಮ್ಮ ತೆರಿಗೆ ಹಣದಿಂದ ಒಂದು ಪೆನ್ ಆತು, ಒಂದು ಬುಕ್ ಆತು, ಒಂದ್ ಅರ್ಬಿ ತಗೊಂಡು ಟ್ಯಾಕ್ಸ್ ಕಟ್ಟಿ, ಟ್ಯಾಕ್ಸ್ ಮುಖಾಂತರ ಇಲ್ಲಿ ಏನದಾರಲ್ಲ ಅಷ್ಟೇ ಅಧಿಕಾರಿಗಳ ಅಲ್ಲಿ ಹೆಸರು ಮನ್ಯಾಗ ಏನ್ ಕೂತಾರಲ್ಲ, ಇಲ್ಲಿ ನಮ್ಮನ್ನ ಏನ್ ಮಾಡ್ಯಾರ ಈ ಭ್ರಷ್ಟರು, ನೀಚರು, ಅಯೋಗ್ಯ ಅಧಿಕಾರಿಗಳು, ನಾಲಾಯಕ ಅಧಿಕಾರಿಗಳು ಇಲ್ಲಿ ನಮ್ಮನ್ನ ರೋಡಿಗೆ ಬಿಟ್ಟಿದ್ದಾರೆ. ಇವತ್ತು ರಾಷ್ಟ್ರದ ಬ್ಯಾಂಕ್ ಅಯೋಗ್ಯ ಅಧಿಕಾರಿಗಳು ಅದಾರ, ಇವರಿಗೆ ಧಿಕ್ಕಾರ ಹೇಳ್ತಾನ. ಯಾಕಂದ್ರ ನೀವು ಮೂರ್ ಟೈಮ್ ಹೊತ್ತು ಊಟ ಮಾಡಲಿಕ್ಕೆ, ಅನ್ನ ತಿನ್ಲಿಕ್ಕೆ ರೈತ ಬೇಕು. ಆದ್ರ ಏನು ಇಬ್ಬರು ಮಾರ್ಕೆಟಿಂಗ್ ಏನು ದಲ್ಲಾಳಿಗಳು ಮಾರ್ಕೊಂಡು ಹೋಗಿದಾರಲ್ಲ, ಇವ್ರ ಮೇಲೆ ಕಾನೂನು ಆಕ್ಷನ್ ತಗೋಕ ನಿಮಗೆ ಅಧಿಕಾರ ಇಲ್ಲ. ಅದೇ ರೈತರನ್ನ ಒಂದು ರೋಡಿಗೆ ಬಿಟ್ಟು ರೋಡಿಗೆ ನಿಲ್ಲಿಸ್ತಕ್ಕಂತ ಕೆಲಸ ಇದು. ಯಾಕಂದ್ರೆ ನೀವು ಸಾವಿರಾರು ರೈತರು ಕೊಟ್ಟಿದ್ದಾರೆ, ನೂರಾರು ಸಿಬ್ಬಂದಿ ನಿಮಗೆ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇರೋದು ನಾನು. ಅದಕ್ಕೆ ದಯಮಾಡಿ ಎಲ್ಲ ರೈತರು ಶಾಂತತೆ ತಿಳಿಬೇಕು. ದಯಮಾಡಿ ಎಲ್ಲ ನನ್ನ ಇವರು ಸುಮಾರು ಹತ್ತಾರು ಜಿಲ್ಲೆಯಿಂದ ನಿಮಗೆ ಹಣ ವಸೂಲಿ ಮಾಡಿಕೊಡಕ್ಕಾಗ ಸುಮಾರು ನಮ್ಮ ಜಿಲ್ಲಾ ಅಧ್ಯಕ್ಷರು, ಜಿಲ್ಲೆಯ ಮುಖಂಡರು, ರಾಜ್ಯದ ನಾಯಕರು ಕೂಡ ಬಂದು ನಾವೇನ ನಿಮಗ ನ್ಯಾಯ ಕೊಡ್ಸಲ್ದ ಹೋಗಕ್ಕಾಗಿ ನ್ಯಾಯವನ್ನ ಖರೀದಿ ಮಾಡಿದರು, ಅವ್ರ ಹಣ ಖರೀದಿ ಮಾಡಿದರು. ಅವ್ರು ಎಂಟು ತಿಂಗಳಾಯ್ತು ಹಣ ಕೊಟ್ಟಿಲ್ಲ, ಒಂಬತ್ತು ತಿಂಗಳ ಗಂಟ್ಲೆ ಕಡ್ಲಿ ರೊಕ್ಕ ಕೊಟ್ಟಿಲ್ಲ ಅಂದ್ರ ತಮಗೂ ಎಲ್ಲ ತಿಳಿದೈತಿ. ಯಾಕಂದ್ರೆ ನಾವು ಬಂದ್ ರಸ್ತಾಕ್ ಬೀ ನಾವು ಪದೇ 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 ಏನ ಮಾತಾಡೋದಪ್ಪ. ಈಗ ಸಿ ಅವರ ಡಿ ಸಿ ಅವರ ಹಣ ಕೊಟ್ಟ ಹೋಗ್ತಾರಂತ ವಿಶ್ವಾಸ ಇಟ್ಟ ನೀವು ವಿಶ್ವಾಸ ಮಾತಾಡ್ಬೇಕಾದಲ್ಲಿ, ಯಾಕಂದ್ರ ಒಬ್ರು ಕೇಳಿಲ್ಲ ಅನ್ನೋದು ಬೇಡ. ಶಾಂತ ರೀತಿಯಿಂದ ಕೊಂಡ್ರೆ ಈಗ ಈ ಗದಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡ ಈ ಕಡ್ಲಿ ಏನ್ ನಮ್ಮ ಹಣ ಕೊಡ್ಬೇಕು ಅನ್ನುವಂತ ನಮ್ದು ಇವತ್ತು ಹೋರಾಟ ಐತಿ. ಅದ್ರ ಬದಲ ಈಗ ಸದ್ಯ ಹಣ ಕೊಡ್ತಾರೋ, ಇನ್ನೊಂದ್ ತಾಸು ಕೊಡ್ತಾರೋ, ಎರಡ್ ತಾಸು ಯಾತಕ್ಕಾಗಿ ಹೋರಾಟ? ಈಗ ಬಹುಶಃ ಜಿಲ್ಲಾಧಿಕಾರಿಗಳು ಮಾತಾಡ್ಕೊಂಡ್ ಬರಕ್ ಹೋಗ್ಯಾರ. ಯಾಕಂದ್ರೆ ನಮ್ದು ಹೇಳುದಿಲ್ಲ ಈಗ ನಾವು ವಿಷಯ ರೊಕ್ಕ. ಮುಂದಕ್ಕೆ ತಗೋ. ಸ್ವಲ್ಪ ಮುಂದ್ಗಡೆ ಇರೋ ಬರ್ರಿ. ಏ ಅಣ್ಣ, ಏ ಉಳಿದವರೆಲ್ಲ ಕೂತ್ಕೊರಿ ನೋಡ್ರಿ. ವಿಜಯ್ ಕುಮಾರ್, ವಿಜಯ್ ಕುಮಾರ್, ಏ ಈ ಕಡೆ ಬರ್ರಿ. ಸನ್ನೇಶ್, ಸನ್ ಸನ್ನೇಶ್ ಅಲ್ಲಿ ಇರೋರೆಲ್ಲ ಈ ಕಡೆ ಬರ್ರಿ, ಹೋಗಬಾರ್ದ್ರಿ. ವಿಜಯ್ ಕುಮಾರ್, ವಿಜಯ್ ಕುಮಾರ್, ವಿಜಯ್ ಕುಮಾರ್, ಈ ಕಡೆ ಎಲ್ಲರೂ ಕಳಿಸ್ರಿ. ಒಬ್ಬರು ಇಬ್ರು ಇಬ್ಬರು ಸಾಕು, ಅವ್ರು ಚರ್ಚೆ ಮಾಡ್ಲಿ. ಏ ಯಜಮಾನ್ರೆ ಬರ್ರಿ, ನಾವ್ ಎದಕ್ ಬಂದಿರಿ? ಬೇಕು ಇಲ್ಲ, ನೀವೇನು ಕಡಿಮೆ ಬೀಜನ್ ರೊಕ್ಕ ತಗೊಂಡ್ ಹೋಗಕ್ ಬಂದ್ರು. ದಯವಿಟ್ಟು ನಮ್ಮ ಎಲ್ಲಾ ರೈತ ಬಾಂಧವರು ಶಾಂತಿಯಿಂದ ಕಾಪಾಡ್ಬೇಕು. ಯಾಕಂದ್ರ ಇಲ್ಲಿ ಕಾರ್ಯಾಂಗಕ್ಕ ನಾವ್ ಏನ್ ಮಾಡಿಪ್ಪ ಅಂದ್ರ ನಮ್ಮ ತೆರಿಗೆ ಹಣದಿಂದ ಒಂದು ಪೆನ್ ಆತು, ಒಂದು ಬುಕ್ ಆತು, ಒಂದು ಅರಿವಿ ತಗೊಂಡು ಟ್ಯಾಕ್ಸ್ ಕಟ್ಟಿ, ಟ್ಯಾಕ್ಸ್ ಮುಖಾಂತರ ಇಲ್ಲಿ ಏನದಾರಲ್ಲ ಅಷ್ಟೇ ಅಧಿಕಾರಿಗಳು ಅಲ್ಲಿ ಹೆಸರು ಮನ್ಯಾಗ ಏನ್ ಕೂತಾರಲ್ಲ, ಇಲ್ಲಿ ನಮ್ಮನೆ ಏನ್ ಮಾಡ್ಯಾರು ಈ ಭ್ರಷ್ಟರು, ನೀಚರು, ಅಯೋಗ್ಯ ಅಧಿಕಾರಿಗಳು, ನಾಲಾಯಕ ಅಧಿಕಾರಿಗಳು ಇಲ್ಲಿ ನಮ್ಮನ್ನ ರೋಡಿಗೆ ಬಿಟ್ಟಿದ್ದಾರೆ. ಇವತ್ತು ರಾಷ್ಟ್ರದ ಬೆಂಕ ಅಯೋಗ್ಯ ಅಧಿಕಾರಿಗಳು ಅದಾರ, ಇವರಿಗೆ ಧಿಕ್ಕಾರ ಹೇಳ್ತಾನ. ಯಾಕಂದ್ರೆ ನೀವು ಮೂರ್ ಟೈಮ್ ಹೊತ್ತು ಊಟ ಮಾಡಲಿಕ್ಕೆ, ಅನ್ನ ತಿನ್ಲಿಕ್ಕೆ ರೈತ ಬೇಕು. ಆದ್ರೆ ಏನು ಇಬ್ಬರು ಮಾರ್ಕೆಟಿಂಗ್ ಏನು ದಲ್ಲಾಳಿಗಳು ಮಾರ್ಕೊಂಡು ಹೋಗಿದಾರಲ್ಲ, ಇವ್ರ ಮೇಲೆ ಕಾನೂನು ಆಕ್ಷನ್ ತಗೋಕ ನಿಮಗೆ ಅಧಿಕಾರ ಇಲ್ಲ. ಅದೇ ರೈತರನ್ನ ಒಂದು ರೋಡಿಗೆ ಬಿಟ್ಟು ರೋಡಿಗೆ ನಿಲ್ಲಿಸ್ತಕ್ಕಂತ ಕೆಲಸ ಇದು. ಯಾಕಂದ್ರೆ.